ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ತುಂಬಾ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಳೋಂಥ ಒಂದು ಸ್ವೀಟ್ ರೆಸಿಪಿ ನೋಡೋಣ. ಇಲ್ಲಿ ನಾನು ಹಲಸಿನ ಹಣ್ಣಿನ ಕಡುಬು ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಕ್ವಿಕ್ಕಾಗಿ ಸಹ ಮಾಡ್ಕೊಳ್ಬೋದು. ಹಬೆಯಲ್ಲಿ ಬೇಯಿಸಿ ಮಾಡುವಂಥ ಕಡುಬಿದು, ಮಂಗಳೂರು ಸ್ಟೈಲಲ್ಲಿ ಮಾಡೋವಂಥದ್ದು. ಮಂಗಳೂರು ಕಡೆ ಎಲ್ಲ ಇದೇ ರೀತಿ ಮಾಡ್ತಾರೆ. ತುಂಬಾ ರುಚಿಯಾಗುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಹಲಸಿನ ಹಣ್ಣೆಲ್ಲ ಇತ್ತು ಅಂತಂದರೆ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಹಣ್ಣನ್ನು ಹಾಕಿದ್ದೀವಿ ಅಂತ ಸಹ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾವುದೇ ಅಕೇಶನ್ಗೂ ಸಹ ಮಾಡ್ಕೊಳ್ಬೋದು ಆರಾಮಾಗಿ. ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇದ್ದರೆ ಸಾಕು, ರೆಡಿ ಆಗಿಬಿಡುತ್ತೆ. ಇಲ್ಲಿ ನಾನು ಹಲಸಿನ ಕಡುಬು ಮಾಡೋದಕ್ಕೆ ಒಂದು ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಪ್ಪನ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಕರಗಿದ ನಂತರ ಇದಕ್ಕೆ ನಾನು ಒಂದು ಕಪ್ನಷ್ಟು ಹಲಸಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡಿರೋಂಥ ಹಲಸಿನ ಹಣ್ಣನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಥರ ತುಪ್ಪದಲ್ಲಿ ಹುರಿದು ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ, ಹಣ್ಣಿಂದು ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಕಾಯಿ ತುರಿನ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಯಿನ ನಾನು ಸಣ್ಣಗೆ ತುರಿದು ಇಟ್ಕೊಂಡಿದ್ದೀನಿ. ಅಥವಾ ನೀವು ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಪೌಡ್ರ್ ಥರ ಮಾಡಿಕೊಂಡು ಹಾಕ್ಕೊಳ್ಬೋದು. ಹಸಿ ಕಾಯಿನ ಬಳಸಬೇಕು, ಒಣಗಿರೋ ಕ ಕೊಬ್ಬರಿನ ಬರ ಬಳಸೋಕೆ ಹೋಗ್ಬಿಡಿ. ಇದನ್ನು ಸಹ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಂತರ ಇಲ್ಲಿ ಒಂದು ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ ನಾನು. ಪುಡಿ ಬೆಲ್ಲ ತೊಗೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಬೆಲ್ಲ ಏನಾದರೂ ಉಂಡೆ ಬೆಲ್ಲ ತೊಗೊಳಂಗಿದ್ರೆ ಚೆನ್ನಾಗಿ ಫೈನಾಗಿ ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ನಂತರ ಇಲ್ಲಿ ಬೆಲ್ಲ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಕಾಲು ಕಪ್ನಷ್ಟು ಅಥವಾ ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಸೇರಿಸೋದ್ರಿಂದ ಬೆಲ್ಲನೂ ಚೆನ್ನಾಗಿ ಕರಗುತ್ತೆ, ಹಾಗೆ ಇದೆಲ್ಲನೂ ಬೈಂಡಿಂಗ್ ಅನ್ನೋದು ಚೆನ್ನಾಗಾಗುತ್ತೆ. ಹಲಸಿನ ಹಣ್ಣು ಮತ್ತು ಕಾಯಿ ತುರಿ ಬೆಲ್ಲ ಎಲ್ಲ ಬೈಂಡಿಂಗ್ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ತುಂಬಾ ಬೇಗನೆ ಆಗುತ್ತೆ ಈ ಸ್ವೀಟ್ ರೆಸಿಪಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಟ್ರೆ ಆಯಿತು. ಈಗ ಇದಕ್ಕೆ ಏಲಕ್ಕಿ ಪುಡಿ ಸೇರಿಸಿ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈ ಥರ ನಮಗೆ ಪ್ಯಾನ್ನಿಂದ ಬಿಡಬೇಕು, ಈ ಥರ ಬಿಡೋ ತನಕ ತಿರುಗಿಸ್ಕೊಟ್ರೆ ಸಾಕಾಗುತ್ತೆ.
ಈಗ ಇದನ್ನು ತಣ್ಣಗಾಗಕ್ಕೆ ಬಿಟ್ಟು ಅಕ್ಕಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಹಲಸಿನ ಹಣ್ಣು ಯಾವ ಕಪ್ಪಲ್ಲಿ ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ನಾವು ಒಂದೇ ಕಪ್ ಮೆಷರ್ಮೆಂಟ್ ತೊಗೊಳ್ಳೋದ್ರಿಂದ ಹಿಟ್ಟು ಉಳಿಯುವಂಥದ್ದು ಅಥವಾ ಹೂರಣ ಉಳಿಯೋದು ಏನೂ ಆಗೋದಿಲ್ಲ. ನೀಟಾಗಿ ಹೂರಣ ಹಿಟ್ಟು ಎಲ್ಲ ಒಂದೇ ಸಮ ಆಗುತ್ತೆ. ನೋಡಿ, ಇಲ್ಲಿ ಬಿಸಿ ನೀರು ಚೆನ್ನಾಗಿ ಕಾದಿರುತ್ತಲ್ಲ, ಆ ಬಿಸಿ ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಡ್ಬೇಕು. ನಾನಿಲ್ಲಿ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮಿಕ್ಸ್ ಮಾಡಿ ನಂತರ ಇಲ್ಲಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಈ ಥರ ಇದಕ್ಕೆ ನೀವು ಬೇಕಿದ್ರೆ ಒಂದು ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಸಹ ಸೇರಿಸ್ಕೊಳ್ಬೋದು. ಮೈದಾ ಹಿಟ್ಟನ್ನು ಸೇರಿಸೋದ್ರಿಂದ ಕಡುಬು ಮೇಲೆಗಡೆ ಕ್ರ್ಯಾಕ್ಸ್ ಅನ್ನೋದು ಬರೋದಿಲ್ಲ. ಆದರೆ ನಾನಿಲ್ಲಿ ಯಾವುದೇ ರೀತಿ ಮೈದಾ ಹಿಟ್ಟನ್ನು ಸೇರಿಸ್ತಾ ಇಲ್ಲ, ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ನಾವೀಗ ಚಪಾತಿ ಹಿಟ್ಟು ಅದೆಲ್ಲ ಕಲಸ್ಕೋತೀವಲ್ಲ, ರೊಟ್ಟಿಗೆ ಅಕ್ಕಿ ರೊಟ್ಟಿಗೆಲ್ಲ ಕಲಸ್ತೀವಲ್ಲ ಪ್ಲೇನ್ ರೊಟ್ಟಿ, ಆ ಥರ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕು. ಇದನ್ನೀಗ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿ ನಾವು ಕಡುಬಿಗೆ ಎಷ್ಟು ಬೇಕಲ್ಲ ಅಷ್ಟು ಉಂಡೆ ಮಾಡಿಕೊಂಡು ಇಟ್ಕೊಳ್ಬೇಕಾಗುತ್ತೆ. ಒಂದು ಕಡುಬಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನಿಲ್ಲಿ ಎಲ್ಲನೂ ಸಹ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮೊದಲಿಗೆ ಉಂಡೆ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಪ್ರತಿ ಬಾರಿ ನಾವು ಉಂಡೆ ಮಾಡ್ಕೊಂಡು ನಂತರ ಮಾಡಬೇಕು ಅಂತಂದರೆ ಟೈಮ್ ಆಗುತ್ತೆ. ಆದ್ದರಿಂದ ಈ ರೀತಿ ಎಲ್ಲನೂ ಮೊದಲಿಗೆ ಉಂಡೆ ಮಾಡಿ ಒಂದು ಪ್ಲೇಟ್ನ ಕವರ್ ಮಾಡಿ ಇಟ್ಕೊಬಿಡ್ಬೋದು. ನಾನಿಲ್ಲಿ ಹಿಟ್ಟು ಮತ್ತು ಹಲಸಿನ ಹಣ್ಣು ಏನು ತೊಗೊಂಡಿದ್ದೀನಲ್ಲ ಅದಕ್ಕೆ ಇಲ್ಲಿ ಏಳರಿಂದ ಎಂಟು ಕಡುಬು ಆಗುತ್ತೆ. ನೋಡಿಕೊಂಡು ಯಾವ ಅಳತೆ ಬೇಕೋ ಆ ಅಳತೆಯಲ್ಲಿ ತೊಗೊಳ್ಳಿ. ನಾನಿಲ್ಲಿ ಕಾಲು ಕೆ ಜಿ ಬೌಲ್ ಅಳತೆನ ನಾನು ತೊಗೊಂಡಿರೋದು. ನೀವು ಯಾವ ಅಳತೆ ನಿಮಗೆ ಬೇಕಾಗುತ್ತೆ ಆ ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ಥರ ಒಂದು ಬಾಳೆ ಎಲೆ ಮೇಲೆ ನೀಟಾಗಿ ಈ ಥರ ಕೈಯಿಂದನೇ ಪ್ರೆಸ್ ಮಾಡ್ಕೊಳ್ಬೋದು. ಏನು ತುಂಬಾ ಕಷ್ಟ ಆಗೋದಿಲ್ಲ, ಸಾಫ್ಟಾಗಿರುತ್ತೆ ಹಿಟ್ಟು ಸಹ. ಕೈಗೆ ಅಂಟ್ತಾ ಇದೆ ಅಂತಂದರೆ ಸ್ವಲ್ಪ ನೀರನ್ನು ಕೈಗೆ ತೇವ ಮಾಡಿಕೊಂಡು ನಂತರ ಈ ಥರ ಹರಡ್ಕೊಳ್ಬೇಕಾಗುತ್ತೆ. ಈಗಿಲ್ಲಿ ನಾನು ಸ್ಟಫಿಂಗ್ನ ಒಳಗಡೆ ಇಟ್ಟು ಇದನ್ನೀಗ ಕ್ಲೋಸ್ ಮಾಡಿಕೊಡ್ತಾ ಇದ್ದೀನಿ. ಈ ಬಾಳೆ ಎಲೆನ ಸಹ ಅದೇ ರೀತಿ ಕ್ಲೋಸ್ ಮಾಡಿ ಇಟ್ಟರೆ ಆಯಿತು. ನೋಡಿ, ಇಲ್ಲಿ ನಂತರ ಇನ್ನೂ ಒಂದು ಸಹ ಅದೇ ರೀತಿ ನಾನಿಲ್ಲಿ ಮಿಕ್ಕ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಬಾಳೆ ಎಲೆಗೆ ಸಹ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬಂದ್ಬಿಡುತ್ತೆ. ನೀವು ಪೂರ್ತಿ ಕ್ಲೋಸ್ ಮಾಡಬೇಕಂತಿಲ್ಲ ಈ ಕಡುಬಿಗೆ, ಸ್ವಲ್ಪ ಓಪನ್ ಇದ್ದರೂ ನಡೆಯುತ್ತೆ. ನೋಡಿ, ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು ನೀವು ಫಿಲ್ಲಿಂಗ್ನ ಫಿಲ್ ಮಾಡ್ಕೊಳ್ಬೋದು.
ಈಗಿಲ್ಲಿ ನಾನು ಒಂದು ಇಡ್ಲಿ ಪಾತ್ರೆನ ನೀರು ಹಾಕಿ ಅದರಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇಡ್ಲಿ ಪ್ಲೇಟ್ನೇ ನಾನಿಲ್ಲಿ ತಿರುಗಿಸಿ ಹಾಕಿ ನಂತರ ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಮಾಡಿ ಇಟ್ಕೊಂಡಿರೋಂಥ ಎಲ್ಲ ಕಡುಬನ್ನು ನಾನು ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಕಡುಬನ್ನು ನೀಟಾಗಿ ಜೋಡಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಎಲ್ಲ ಕಡುಬು ಜೋಡಿಸ್ಕೊಂಡು ನಂಗೆ ಲಾಸ್ಟಲ್ಲಿ ಒಂದೇ ಒಂದು ಈ ರೀತಿ ಉಳೀತು, ಅದಕ್ಕೆ ನಾನು ಹೂರಣ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಸ್ಟೀಮ್ ಮಾಡಿದ ನಂತರ ಈ ರೀತಿ ಆಗಿರುತ್ತೆ. ಕೈಗೆ ಸಹ ಅಂಟ್ತಾ ಇಲ್ಲ. ಅಂಟ್ತಾ ಇತ್ತು ಅಂದರೆ ಇನ್ನೂ ಸ್ವಲ್ಪ ಆಗಬೇಕು ಅಂತೇಳಿ ಇಲ್ಲಿ ಕೈಗೇನು ಅಂಟ್ತಾ ಇಲ್ಲ, ನೀಟಾಗಿ ಆಗಿದೆ. ನೋಡಿ, ಈಗ ಬಿಸಿ ಬಿಸಿ ಹಲಸಿನ ಹಣ್ಣಿನ habe kadubu ರೆಡಿಯಾಗಿದೆ. ಇದನ್ನು ನೀವು ತುಪ್ಪದ ಜೊತೆಗೆ ಸರ್ವ್ ಮಾಡ್ಬೋದು. ತುಂಬಾ ರುಚಿಯಾಗುತ್ತೆ ತುಪ್ಪದ ಜೊತೆಗೆ ಸರ್ವ್ ಮಾಡೋದ್ರಿಂದ. ನಮ್ಮ ಉಡುಪಿ ಮತ್ತು ಮಂಗಳೂರು ಕಡೆ ಎಲ್ಲ ಈ ರೀತಿ habe kadubu ಮಾಡ್ತಾನೆ ಇರ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ಹಣ್ಣು ಹೆಚ್ಚಾಗಿ ಉಳೀತು, ತಿನ್ನೋದಿಲ್ಲ ಅಂತಂದವಾಗ ಈ ರೀತಿ ಮಾಡಿಕೊಂಡ್ರೆ ಇಷ್ಟ ಇಲ್ಲ ಅನ್ನೋರು ಸಹ ಇಷ್ಟಪಟ್ಟು ತಿಂತಾರೆ. ಎಲ್ಲನೂ ಈ ರೀತಿ ಬಾಳೆ ಎಲೆಯಿಂದ ಬಿಡಿಸಿ ಇಟ್ಕೊಂಡ್ರಾಯ್ತು. ನೋಡಿ, ಎಲ್ಲೂ ಒಂದು ಸಹ ಮುರಿದೋಗಿಲ್ಲ, ನೀಟಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you.